Hi, welcome to my channel. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಜಮಾನ ಧಾರಾವಾಹಿಯ ಇತ್ತೀಚಿನ ಎಪಿಸೋಡ್ ಒಂದು ಭಾವುಕತೆಯ ತುಳುಕಿನಿಂದ ತುಂಬಿದ್ದು, ಈ ಎಪಿಸೋಡ್ನಲ್ಲಿ ಝಾನ್ಸಿಯ ಮಾನವೀಯತೆ, ಸಹಾನುಭೂತಿ ಮತ್ತು ದಯಾಳು ಮನಸ್ಸು ಬೆರೆದ ದೃಶ್ಯಗಳು ತುಂಬಿಕೊಂಡಿವೆ. ಈ ಎಪಿಸೋಡ್ನಲ್ಲಿ ಸಂಗೀತ ಒಂದು ಬಡ ಕುಟುಂಬಕ್ಕೆ ಸೇರಿದ ಹುಡುಗಿ. ಅವಳ ತಾಯಿ ಮನೆಯ ಕೆಲಸ ಮಾಡುತ್ತಿದ್ದಳು ಮತ್ತು ತಂದೆ ಊಟದ ಗಾಡಿ ತುಳಿಯುತ್ತಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ ಸಂಗೀತ ಕಲಿಯುವುದು ಬಹು ದೂರದ ಕನಸು ಆಗಿತ್ತು. ಆದರೆ ಅವಳಲ್ಲಿ ಅನನ್ಯ ಪ್ರತಿಭೆ ಇತ್ತು. ಅವಳ ಧ್ವನಿಯಲ್ಲಿ ಸಂಗೀತದ ತೂಗು ಇತ್ತು. ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅವಳು ಹಾಡಿದಾಗ ಎಲ್ಲರೂ ಚಕ್ಕಾಗಿ ಕೇಳುತ್ತಿದ್ದರು. ಆದರೆ ಆ ಪ್ರತಿಭೆ ಕಲಿಕೆಯ ಅನುಕೂಲ್ಯವಿಲ್ಲದೆ ಒಣತುಂಡಾಗಿ ಉಳಿಯುವ ಸಾಧ್ಯತೆ ಇದ್ದಿತ್ತು. ಇದನ್ನು ಗಮನಿಸಿದ ಝಾನ್ಸಿ ತನ್ನ ಹೃದಯದಲ್ಲಿ ಅದಕ್ಕೆ ಸ್ಪಂದಿಸುತ್ತಾಳೆ. ಅವಳು ಹಿಮ್ಮೆಟ್ಟದೆ ತಕ್ಷಣ ಸಂಗೀತಾಳ ಮನೆಗೆ ಹೋಗಿ ಅವಳ ತಾಯಿಯೊಂದಿಗೆ ಮಾತನಾಡಿ ಸಂಗೀತಾಳ ಕನಸು ಪೂರೈಸಲು ಸಹಾಯ ಮಾಡಲು ಮುಂದಾಗುತ್ತಾಳೆ. ಆದಷ್ಟು ಶೀಘ್ರವಾಗಿ ಝಾನ್ಸಿ ಸಂಗೀತ ಶಾಲೆಯೊಂದರಲ್ಲಿ ಸೇರಿಸಲು ಸಹಾಯ ಮಾಡುತ್ತಾಳೆ, ಫೀಸ್ ಕೊಡುತ್ತಾಳೆ ಮತ್ತು ಅವಳಿಗೆ ಎಲ್ಲ ಅಗತ್ಯಗಳನ್ನು, ಸಾಧನಗಳನ್ನು ಒದಗಿಸುತ್ತಾಳೆ. ಇದನ್ನು ನೋಡಿದ ಸಂಗೀತಾಳ ತಾಯಿ ಕಣ್ಣೀರಿನಿಂದ ಝಾನ್ಸಿಗೆ ಧನ್ಯವಾದಗಳನ್ನು ತಿಳಿಸುತ್ತಾರೆ. ಈ ಎಪಿಸೋಡ್ನಲ್ಲಿ ಝಾನ್ಸಿಯ ತೀರ್ಮಾನ ಎಲ್ಲರಿಗೂ ಆಶ್ಚರ್ಯ ತಂದಿದೆ. ಕೆಲವರು ಇದನ್ನು ಇತರ ಉದ್ದೇಶಗಳಿಗಾಗಿ ಎಂಬಂತೆ ಅವಮಾನಿಸುತ್ತಾರೆ. ಆದರೆ ಝಾನ್ಸಿಯ ನಿಜವಾದ ಉದ್ದೇಶ ಸತ್ಯವಾಗಿ ಒಬ್ಬ ಪ್ರತಿಭಾಶಾಲಿ ಹುಡುಗಿಯ ಕನಸು ನನಸಾಗಿಸುವುದಾಗಿದೆ. ಇದರೊಂದಿಗೆ ಝಾನ್ಸಿ ಸಂಗೀತಾಳನ್ನು ಮನೆಯಿಂದ ತರಲು ಒಂದು ದಾರಿ ಹಾಕುತ್ತಾಳೆ. ಶಾಲೆಗೆ ಹೋಗುವ, ತರಬೇತಿ ಪಡೆಯುವ ಮತ್ತು ಹಾಡುಗಳನ್ನು ಅಭ್ಯಾಸ ಮಾಡುವ ವ್ಯವಸ್ಥೆ ಎಲ್ಲವನ್ನು ಅವಳ ಹೊಣೆಗೆ ತೆಗೆದುಕೊಳ್ಳುತ್ತಾಳೆ. ಸಂಗೀತಾಳ ಮೊದಲ ಪಾಠ ದಿನ ಬರುವಾಗ ಝಾನ್ಸಿಯ ಕಣ್ಣಲ್ಲಿ ಖುಷಿಯ ಕಣ್ಮಣಿಗಳು ಚೆಲ್ಲುತ್ತವೆ. ಎಪಿಸೋಡ್ ಅಂತ್ಯದಲ್ಲಿ ಝಾನ್ಸಿಯ ಸಹಾಯದಿಂದ ಸಂಗೀತ ಒಂದು ಯುವ ಪ್ರತಿಭೆಯಾಗಿ ಉಭಯಿಸುತ್ತಾಳೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.